ನಮಸ್ಕಾರ. ಯಾವುದೇ ವ್ಯಕ್ತಿಯ ತಪ್ಪುಗಳನ್ನು ಕಂಡು ಅಂದ್ರೆ ನಾವು ತಿದ್ದಕ್ಕೆ ಹೋಗ್ತೀವಿ. ಯಾವುದೇ ವ್ಯಕ್ತಿಯ ತಪ್ಪು ತಿಳುವಳಿಕೆ ಇದ್ದರೂ ಕೂಡ ಅವುಗಳನ್ನು ನಾವು ತಿದ್ದಕ್ಕೆ ಹೋಗ್ತೀವಿ. ಹಾಗೆಯೇ ನಮ್ಮಲ್ಲಿ ಕೂಡ ತಪ್ಪುಗಳನ್ನು ಕಂಡು ಬಂದ್ರೆ ನಾವು ತಿದ್ಕೊಂತೀವಿ. ತಪ್ಪು ತಿಳುವಳಿಕೆಗಳು ಇದ್ದು ಅಂದ್ರೆ ಅವುಗಳನ್ನು ಕೂಡ ನಾವು ತಿದ್ಕೊಂತೀವಿ. ಆದರೆ ತಪ್ಪಾದ ಆಲೋಚನೆಗಳನ್ನು ತಿದ್ದುವುದು ಬಲು ಕಷ್ಟ. ಅದು ಬೇರೆಯವ್ರ ಬಲ್ಲೆರಿರಲಿ, ನಮ್ಮ ಬಲ್ಲೆರಿರಲಿ. ತಪ್ಪು ತಿಳುವಳಿಕೆ ಮತ್ತು ತಪ್ಪುಗಳನ್ನು ನಾವು ಮನವರಿಕೆ ಮಾಡಿ ತಿದ್ದಬಹುದು. ಮತ್ತು ತಪ್ಪುಗಳನ್ನು ನಮ್ಮನ್ನು ನಾವು ತಿಳ್ಕೊಂಡೆವು, ಬೇರೆಯವ್ರು ಹೇಳಿದಾಗ ಇದು ತಪ್ಪಪ್ಪ ಅಂತಂತ ಹೇಳಿದ್ರಂದ್ರೆ ನಾವು ಅದನ್ನು ವಿಚಾರಿಸಿ ನೋಡಿದಾಗ ಸರಿ ಇತ್ತಂದ್ರೆ ಸ್ವೀಕರಿಸ್ತೀವಿ. ಬೇರೆಯವರು ಕೂಡ ಅಷ್ಟೇ ಸ್ವೀಕರಿಸ್ತಾರೆ. ಯಾಕಂದರೆ ತಪ್ಪುಗಳನ್ನು ತಿದ್ದುಕೊಳ್ಳುವುದರಿಂದ ನಾವು ಮತ್ತಷ್ಟು ಪರಿಪೂರ್ಣರಾಗ್ತೀವಿ, ಮತ್ತಷ್ಟು ಪರ್ಫೆಕ್ಟ್ ಆಗ್ತೀವಿ. ಅದಕ್ಕಾಗಿ ತಪ್ಪುಗಳನ್ನು ತಿದ್ದುಕೊಂಡೇ ಸಾಗಬೇಕಾಗ್ತದೆ. ಮಗುವಿನಿಂದ ಹಿಡಿದು ಈಗಿನವರೆಗೂ ಏನು ಬಂದೀವಿ, ಅಲ್ಲಲ್ಲಿ ತಪ್ಪುಗಳನ್ನು ತಿದ್ದುಕೊಂತೇ ಬಂದು ಈ ಈ ರೀತಿಯಾಗಿ ಯಾವುದೇ ತಪ್ಪು ಮಾಡದೆ ಒಂದೇ ಬಾರಿಗೆ ಈ ರೀತಿಯಾದಂಥ ವ್ಯಕ್ತಿಗಳನ್ನು ನಾವು ನೋಡಲಿಕ್ಕೆ ಸಾಧ್ಯವಿಲ್ಲ. ಎಲ್ಲರೂ ಜೀವನದಲ್ಲಿ ಹುಟ್ಟಿನಿಂದ ಇಲ್ಲಿವರೆಗೆ ಏನದ ಅದರೊಳಗೆ ಅದೇ ಎಷ್ಟೋ ತಪ್ಪುಗಳನ್ನು ಮಾಡಿದ್ವಿ. ಮಾಡಿದ ತಪ್ಪುಗಳನ್ನು ತಿದ್ಕೊಂಡು ಯಾರು ತಿದ್ಕೊಂಡ್ರ ಅವರು ಜೀವನದಾಗ ಬೆಳೆದಾರ, ಯಾರು ತಿದ್ಕೊಂಡಿಲ್ಲ ಅವರು ಅಲ್ಲೇ ಉಳ್ದಾರ. ಹಾಗಾಗಿ ತಪ್ಪುಗಳನ್ನು ತಿದ್ದಿಕೊಳ್ಳುವುದು ಬಹಳ ಮುಖ್ಯ. ಅದು ಬೇರೆಯವ್ರ ತಪ್ಪು ತಿದ್ದಿದ್ರೂ ಸರಿ, ನಮ್ಮ ತಪ್ಪುಗಳು ತಿದ್ಕೊಂಡ್ರೂ ಸರಿ. ಇನ್ನು ತಪ್ಪು ತಿಳುವಳಿಕೆಗಳು ಸಾಕಷ್ಟಾಗಿರ್ತವೆ. ಅವರಿವರ ಮಾತುಗಳಿಂದ ನಾವು ಕೇಳಿ ಏನೋ ತಪ್ಪು ತಿಳ್ಕೊ ತಿಳುವಳಿಕೆ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಯಾವುದೇ ಒಂದು ವಿಚಾರದ ಬಗ್ಗೆ ಆಗಿರ್ಬೋದು, ವಸ್ತುವಿನ ಬಗ್ಗೆ ಆಗಿರ್ಬೋದು, ವ್ಯಕ್ತಿಯ ಬಗ್ಗೆ ಆಗಿರ್ಬೋದು, ಒಂದು ಸ್ಥಳದ ಬಗ್ಗೆ ಆಗಿರ್ಬೋದು, ಏನಾರೇ ಅದು ಏನೇ ಇರಲಿ, ಅನೇಕ ಪ್ರಸಂಗಗಳಲ್ಲಿ ನಾವು ತಪ್ಪು ತಿಳುವಳಿಕೆಯನ್ನು ಹೊಂದಿರ್ತೀವಿ. ಅಲ್ಲಿ ವಾಸ್ತವ ಇರೋದೇ ಒಂದಿರ್ತದೆ, ನಾವು ತಿಳ್ಕೊಂಡಿದ್ದೇ ಇನ್ನೊಂದಿರ್ತದೆ. ಹಾಗಾಗಿ ಆ ತಪ್ಪು ತಿಳುವಳಿಕೆಗಳಿಂದಾಗಿ ಏನಾಗ್ತದಂದ್ರೆ ನಾವು ಕೆಲವೊಂದು ಸರಿ ಅವಕಾಶಗಳನ್ನು ತಪ್ಪಿಸ್ಕೊಂಡ್ಬಿಡ್ತೀವಿ.
ಇಲ್ಲ ತಪ್ಪು ನಿರ್ಧಾರಗಳನ್ನು ಮಾಡಿಬಿಡ್ತೀವಿ. ಎರಡು ರೀತಿ ಆಗ್ತದೆ ಅಲ್ಲಿ. ಒಂದು, ಅವಕಾಶಗಳನ್ನು ಕಳ್ಕೊಂಡ್ಬಿಡ್ತೀವಿ, ಅವಕಾಶದಿಂದ ವಂಚಿತರಾಗ್ತೀವಿ. ಇಲ್ಲ ಅಂದ್ರೆ ನಾವು ತಪ್ಪು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಶುರು ಮಾಡಿಬಿಡ್ತೀವಿ. ಯಾಕಂದ್ರೆ ನಮ್ಮಲ್ಲಿ ತಪ್ಪು ತಿಳುವಳಿಕೆ ಇರ್ತದೆ. ಆ ತಪ್ಪು ತಿಳುವಳಿಕೆಯಿಂದ ನಮ್ಮ ನಿರ್ಧಾರಗಳು ಕೂಡ ತಪ್ಪಾಗಿರ್ತವೆ. ಆ ವಿಚಾರದ ಬಗ್ಗೆ ಏನು ನಾವು ನಿರ್ಧಾರ ಮಾಡ್ಬೇಕಾಗಿರ್ತದೆ, ಆ ವ್ಯಕ್ತಿಯ ಬಗ್ಗೆ ಏನು ನಿರ್ಧಾರ ಮಾಡ್ಬೇಕಾಗಿರ್ತದೆ, ಆ ಸ್ಥಳದ ಬಗ್ಗೆ ಏನು ನಿರ್ಧಾರ ಮಾಡ್ಬೇಕಾಗಿತ್ತಂದ್ರೆ ಅಲ್ಲಿ ನಾವು ತಪ್ಪಾದ ನಿರ್ಧಾರಗಳನ್ನು ತೆಗೆದುಕೊಳ್ತೀವಿ. ಯಾಕಂದ್ರೆ ತಪ್ಪಾದ ತಿಳುವಳಿಕೆ ನಮ್ಮದಾಗಿರ್ತದೆ. ಅಂಥ ಪ್ರಸಂಗದಲ್ಲಿ ಕೂಡ ನಾವುಗಳು ಅದೆಷ್ಟೋ ತಪ್ಪು ತಿಳುವಳಿಕೆ ಇದ್ದವು ನಮ್ಮಲ್ಲಿ, ಅವುಗಳನ್ನು ತಿದ್ದುಕೊಂಡು ಇಲ್ಲಿಗೆ ಬಂದು ನಿಂತೀವಿ. ಯಾವುದೇ ತಪ್ಪು ತಿಳುವಳಿಕೆ ಇಲ್ಲದ ಮನುಷ್ಯ ಈ ಪ್ರಪಂಚದಲ್ಲಿ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರಲ್ಲಿಯೂ ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ತಪ್ಪು ತಿಳುವಳಿಕೆಗಳು ಮೂಡಿರ್ತವೆ. ಆದರೆ ಅದು ಸರಿ ಯಾಕಂದ್ರೆ ನಮಗೆ ಸಿಕ್ತು ಅಂದ್ರೆ ಆ ತಪ್ಪು ತಿಳುವಳಿಕೆಯಿಂದ ನಾವು ಹೊರಬರ್ಬೇಕಷ್ಟೇ. ತಪ್ಪು ತಿಳುವಳಿಕೆಯನ್ನು ನಾವು ಬಿಟ್ಟಾಕ್ಬೇಕಾಗ್ತದೆ. ಅಲ್ಲಿ ಬಿಟ್ಟಾಕದೇವು ಅಂದ್ರೆ ನಾವು ಮತ್ತೆ ಪರಿಪೂರ್ಣರತ್ತ ಸಾಕ್ತೀವಿ. ತಪ್ಪು ತಿಳುವಳಿಕೆ ಹಂಗೆ ಇಟ್ಕೊಂಡು ಹೊಂಟೇವು ಅಂತಂತಂದ್ರೆ ಅಲ್ಲಿ ಮತ್ತೆ ನಾವು ಉಳಿದಲ್ಲಿ ಉಳಿತೀವಿ, ಮುಂದೆ ಬರಲ್ಲ. ಅದಕ್ಕೆ ಈ ತಪ್ಪು ತಿಳುವಳಿಕೆ ಅನ್ನೋದನ್ನು ಕೂಡ ನಾವು ಎಷ್ಟು ಪರಿಪೂರ್ಣರಾಗ್ತೀವಿ ಅಷ್ಟು ಕಡಿಮೆ ಆಗ್ತಾ ಹೋಗ್ಬೇಕದು. ಎಷ್ಟು ತಪ್ಪು ತಿಳುವಳಿಕೆ ಕಡಿಮೆ ಆಗ್ತದೆ ಅಷ್ಟು ನಾವು ಪರಿಪೂರ್ಣರಾಗ್ತೀವಿ. ಮತ್ತು ತಪ್ಪು ತಿಳುವಳಿಕೆ ಕಡಿಮೆ ಮಾಡ್ಕೋಕೆ ಒಂದು ದಾರಿ ಏನಂದರೆ, ಯಾರು ಏನೇ ಹೇಳಲಿ ಅದನ್ನು ಸ್ವೀಕರಿಸ್ಬೇಕಿದ್ರೆ ಅದರಲ್ಲಿ ಎಷ್ಟು ಸತ್ಯಾಂಶ ಇದೆ ಅದರ ಬಗ್ಗೆ ಕೂಲಂಕಷ ವಿಚಾರಿಸಿದ ನಂತರನೇ ನಿರ್ಧಾರ ತಗೋಬೇಕು. ಅವ್ರು ಹೇಳಿದ ಒಂದೇ ಮಾತಿಗಾಗಿ ನಾವು ನಿರ್ಧಾರಗಳನ್ನು ತೆಗೆದುಕೊಳ್ಬಾರ್ದು. ಮೂರ್ನಾಲ್ಕು ಕಡೆ ವಿಚಾರ ಮಾಡ್ಬೋದು, ಅಥವಾ ಪ್ರತ್ಯಕ್ಷವಾಗಿ ನಾವೇ ಅದನ್ನು ವಿಚಾರಿಸಿ ನಿರ್ಧಾರ ತೆಗೆದುಕೊಳ್ಬೋದು. ಈ ರೀತಿಯಾಗಿ ತಪ್ಪು ತಿಳುವಳಿಕೆಯಿಂದ ದೂರ ಆಗಬೇಕು ನಾವು. ಇನ್ನು ತಪ್ಪಾದ ಆಲೋಚನೆಗಳು, ನಮ್ಮಲ್ಲಿ ಯಾವಾಗಲೂ ವಕ್ರ ಬುದ್ಧಿ ಇರ್ತದೆ. ನಮ್ಮ ಬುದ್ಧಿನೇ ಸರಿ ಇರೋದಿಲ್ಲ. ಆವಾಗ ನಾವು ಏನು ಆಲೋಚನೆ ಮಾಡಿದ್ರು ತಪ್ಪಾಗಿ ಆಲೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ. ತಪ್ಪಾದ ಆಲೋಚನೆ ಹೆಂಗಂತಂದ್ರೆ ಅದು ಬೇರೆಯವರಿಗೆ ಕೆಟ್ಟದಾಗಲಿ ನನಗಷ್ಟೇ ಒಳ್ಳೇದಾಗಲಿ ಅಂತ ವಿಚಾರದಿಂದ ಮಾಡುವಂಥದ್ದು. ಸ್ವಾರ್ಥ ಮನೋಭಾವ ನಮ್ಮಲ್ಲಿ ಹೆಚ್ಚಾದಾಗ ತಪ್ಪಾದ ಆಲೋಚನೆಗಳು ಜಾಸ್ತಿ ಆಗ್ತಾವ. ಅದು ಹೆಂಗಂದ್ರೆ ನಮ್ಮ ಬೊಗಸೆಯಾಗ ಬೆಂಕಿ ಕೆಂಡ ತಗೊಂಡು ಬೇರೆಯವ್ರ ತಲೆ ಮೇಲೆ ಸುರಿದಂಗೆ ಅದು. ನಮ್ಮ ಬೊಗಸೆಯಲ್ಲಿ ಬೆಂಕಿ ಕೆಂಡವನ್ನು ಹಿಡಿದುಕೊಂಡು ಬೇರೆಯವ್ರ ತಲೆ ಮೇಲೆ ಸುರಿದಂಗೆ, ಅವ್ರ ತಲೆ ಸುಡ್ಲಿ ಅಂತೇಳಿ. ಆದರೆ ಅವ್ರ ತಲೆ ಸುಡೋಕೆ ಮೊದಲು ನಮ್ಮ ಕೈ ಸುಟ್ಟಿರ್ತದೆ.
ನಮ್ಮ ಜೀವನ ಹಾಳಾಗಿರ್ತದೆ, ನಮ್ಮ ಮಕ್ಕಳ ಜೀವನ ಹಾಳಾಗ್ತದೆ. ಯಾಕಂದ್ರೆ ನಮ್ಮ ಎಲ್ಲ ತಪ್ಪು ಆಲೋಚನೆಗಳಿರ್ತಾವ. ಆ ತಪ್ಪಾದ ಆಲೋಚನೆಗಳಿಂದನೇ ನಮ್ಮ ಜೀವನ ತಪ್ಪಾದ ದಾರಿಯಲ್ಲಿ ಹೊಂಟಿರ್ತದೆ. ಆ ತಪ್ಪಾದ ದಾರಿಯಲ್ಲಿ ನಾವಷ್ಟೇ ಹೋಗೋದಿಲ್ಲ, ನಮ್ಮ ಕುಟುಂಬವನ್ನು ಕೂಡ ನಾವು ತೆಗೆದುಕೊಂಡು ಹೋಗ್ತಿರ್ತೀವಿ. ನಮ್ಮ ಜೊತೆ ಯಾರು ಇರ್ತಾರೆ ಅವರು ಕೂಡ ನಮ್ಮ ದಾರಿ ತೊಗೊಂಡು ಹೋಗೋಕೆ ಇಷ್ಟಪಡ್ತೀವಿ. ಬರಲಿಲ್ಲ ಅಂದ್ರೆ ಅವ್ರನ್ನೇ ತಪ್ಪಾಗಿ ತಿಳ್ಕೊಂಡ್ಬಿಡ್ತೀವಿ. ಈ ರೀತಿಯಾಗಿ ತಪ್ಪಾದ ಆಲೋಚನೆಗಳಿಂದ ನಾವು ಮೊದಲು ಹೊರಬರಬೇಕು. ನಮ್ಮ ಆಲೋಚನೆಗಳ ಶುದ್ಧಿಯನ್ನು ನಾವು ಮಾಡ್ಕೊಳ್ಬೇಕು. ಬೇರೆಯವರಿಗೆ ಮಾವನ್ನು ಕೊಟ್ಟೆವು ಅಂದ್ರೆ ನಮಗೂ ಮಾವನ್ನೇ ಸಿಗ್ತದೆ. ಬೇರೆಯವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಬಯಸ್ತೇವೆ ಅಂದ್ರೆ ನಮಗೂ ಕೂಡ ಒಳ್ಳೇದಾಗಕ್ಕೆ ಶುರುವಾಗ್ತದೆ. ಯಾಕಂದ್ರೆ ನಮ್ಮ ಮೂಲದಲ್ಲಿ ಒಳ್ಳೆಯತನ ಇದೆ. ಯಾವ ರೀತಿಯಾಗಿ ನೀರು ಸಮುದ್ರಕ್ಕೆ ಹೋಗಿಯೇ ಸೇರ್ತದೆ, ಆಕಾಶದ ಮೋಡಗಳನ್ನ ಹನಿಗಳು ಕೂಡ ನೆಲಕ್ಕೆ ಬಿದ್ದರೂ ಕೂಡ ಸಮುದ್ರಕ್ಕೆ ಹೋಗಿ ಸೇರ್ತದೆ. ಯಾಕಂದ್ರೆ ಅಲ್ಲಿ ನೀರಿದೆ, ನೀರಿನ ಸಂಗ್ರಹವಿದೆ, ಅದಕ್ಕಾಗಿ ಅದು ಅಲ್ಲಿ ಹೋಗಿ ಸೇರ್ತದೆ. ಹಂಗೆ ನಮ್ಮಲ್ಲಿ ಒಳ್ಳೆಯ ಆಲೋಚನೆಗಳಂದು ಹೊರಗಿಂದನೂ ಒಳ್ಳೆಯ ಆಲೋಚನೆಗಳು ನಮಗೆ ಬಂದು ಸೇರ್ತದೆ, ಹೊರಗಿಂದನೂ ಒಳ್ಳೆಯ ವಿಷಯಗಳು ನಮಗೆ ಬಂದು ಸೇರ್ತವೆ, ಹೊರಗಿಂದನೂ ಒಳ್ಳೆಯತನ ನಮಗೆ ಬಂದು ಸೇರ್ತದೆ, ಬೇರೆಯವ್ರಿಗಾಗೋ ಒಳ್ಳೆಯತನೂ ನಮ್ಗೆ ಆಗಕ್ಕೆ ಶುರುವಾಗ್ತದೆ. ಯಾಕಂದ್ರೆ ಅದು ಆಕರ್ಷಿಸ್ತದೆ. ಹಾಗಾಗಿ ಉತ್ತಮ ಆಲೋಚನೆಗಳನ್ನು ಹೊಂದುವುದು ಬಹಳ ಮುಖ್ಯ. ಧನ್ಯವಾದಗಳು.